ಅಲ್ಲ, ರೈತರ ಬಗ್ಗೆ ಭಾಷಣ ಬಿಗಿಯೋ ಶಾಸಕರಿಗೆ ಕೃಷಿ ನೀರಾವರಿ ಬೇಡ್ವಾ, ಪಿಡಬ್ಲ್ಯೂಡಿನೇ ಬೇಕಾ ಇಂಥ ಪ್ರಶ್ನೆ ಈಗ ಉದ್ಭವವಾಗ್ತಿದೆ. ಯಾಕ್ ಗೊತ್ತಾ? ಅದನ್ನ ಹೇಳ್ತೀನಿ ಕೇಳಿ. ರೈತರ ಬಗ್ಗೆ ಇಷ್ಟಿಷ್ಟುದ್ದ ಭಾಷಣ ಬಿಗಿಯೋ, ರೈತರ ಹೆಸರಿನಲ್ಲಿ ಪ್ರಮಾಣ ವಚನ ತಗೊಳ್ಳೋ, ತಮ್ಮ ಬೇಳೆ ಬೇಯಬೇಕಾದ್ರೆ ರೈತರ ವಿಚಾರದಲ್ಲೂ ರಾಜಕೀಯ ಮಾಡೋ ನಮ್ಮ ಜನಪ್ರತಿನಿಧಿಗಳು ರೈತಾಪಿ ವರ್ಗದ ಸಮಸ್ಯೆಗಳನ್ನ ಸ್ಪಂದಿಸೋಕೆ ತೀರಾ ಹತ್ತಿರವಾಗಿರೋ ಖಾತೆಗೆ ಡಿಮ್ಯಾಂಡ್ ಮಾಡಿದ ಉದಾಹರಣೆಗಳೇ ಕಮ್ಮಿ ಆಗ್ತಾ ಇರೋದು ವಿಷಾದನೀಯ. ಈಗಿನ JDS Congress ಸಮ್ಮಿಶ್ರ ಸರ್ಕಾರದ ಉದಾಹರಣೆಯನ್ನೇ ತಗೊಳ್ಳೋಣ. ಈ ಕಡೆ ಯಾರಾದ್ರೂ ನಮ್ಗೆ ಕೃಷಿ, ನೀರಾವರಿ, ಪಶುಸಂಗೋಪನೆ ಖಾತೆ ಬೇಕು ಅಂತ ಹಠ ಹಿಡಿದಿದ್ದಾರೆ. ಪ್ರಭಾವಿ ಖಾತೆಯ ಹಿಂದೆನೆ ಬಿದ್ದಿರುವ ಇವರನ್ನ ರೈತರ ಪರ ಅಂತ ಹೇಗ್ ಕಲ್ಪಿಸ್ಕೊಳ್ಳೋಕೆ ಸಾಧ್ಯ? ಕಳೆದ ಕೆಲವು ದಿನಗಳಿಂದ ನಡೀತಾ ಇರೋ ವಿದ್ಯಮಾನಗಳನ್ನ ಗಮನಿಸ್ತಾ ಇದ್ರೆ JDS Congress ನಡುವೆ ಯಾವ ಖಾತೆಗಾಗಿ ಚೌಕಾಸಿ ನಡೀತಾ ಇತ್ತು? ಎಲ್ಲಾದ್ರೂ ಯಾರಾದ್ರೂ ಕೃಷಿ ಖಾತೆಗಾಗಿ ಪೈಪೋಟಿ ನಡೆಸಿದ ಸುದ್ದಿ ಬಂದಿದ್ಯಾ? ಸಾಮಾಜಿಕ ತಾಣದಲ್ಲೂ ಮಣ್ಣಿನ ಮಕ್ಕಳಿಗೆ ಕೃಷಿ, ನೀರಾವರಿ ಬೇಡ್ವಾ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಹಣಕಾಸು, ಲೋಕೋಪಯೋಗಿ, ಇಂಧನ, ಬೆಂಗಳೂರು ನಗರಾಭಿವೃದ್ಧಿ, ಕಂದಾಯ, ಅಬಕಾರಿ, ಸಾರಿಗೆ ಖಾತೆಗಳಿಗಾಗಿ ಎರಡೂ ಪಕ್ಷಗಳ ನಡುವೆ ಪೈಪೋಟಿ ನಡೀತಾ ಇತ್ತೆ ಹೊರತು ಕೃಷಿ, ನೀರಾವರಿ, ಪಶುಸಂಗೋಪನೆ ಖಾತೆಗಾಗಿ ಅಲ್ಲ. ಇನ್ನು ಲೋಕೋಪಯೋಗಿ ಖಾತೆ ರೇವಣ್ಣರಿಗೆ ಅಂತ ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲೇ ಫಿಕ್ಸ್ ಆಗಿತ್ತು. ಇದಾದ್ಮೇಲೆ ಹಣಕಾಸು ಖಾತೆಗಾಗಿ ಎರಡೂ ಪಕ್ಷಗಳು ಜಿದ್ದಿಗೆ ಬಿದ್ವು. ಕೊನೆಗೆ ಅದು ಕೂಡ JDS ಪಾಲಾಯ್ತು. ಇದಾದ್ಮೇಲೆ ರೇವಣ್ಣ ನನ್ಗೆ ಇನ್ನೊಂದು ಖಾತೆ ಬೇಕು ಅಂತ ಹಠ ಹಿಡಿಯೋಕ್ ಶುರು ಮಾಡಿದ್ರು. ಪ್ರಭಾವಿ ಖಾತೆಯ ಸುತ್ತ ಗಿರ್ಗಿಟ್ಲೆ ಹೊಡಿತಾ ಇರೋ ಸಮ್ಮಿಶ್ರ ಸರ್ಕಾರ ರೈತರ ಬಗ್ಗೆ ಯಾಕೆ ಕಾಳಜಿ ವಹಿಸ್ತಾ ಇಲ್ಲ? ಇನ್ನು D K Shivakumar ಆಸೆ ಪಟ್ಟಿದ್ದ ಇಂಧನ ಖಾತೆಯ ಮೇಲೆ ರೇವಣ್ಣನವರ ಕಣ್ಬಿತ್ತು. ನನ್ಗೆ ಪಿಡಬ್ಲ್ಯೂ ಡಿನೂ ಬೇಕು, ಇಂಧನ ಖಾತೆನೂ ಬೇಕು ಅಂತ ಪಟ್ಟು ಹಿಡಿದ್ರು. ಈ ನಡುವೆ ಇಂಧನ ಖಾತೆಯನ್ನ ರೇವಣ್ಣ ಅವ್ರಿಗೆ ಕೊಡೋದಾದ್ರೆ ಲೋಕೋಪಯೋಗಿ ನನಗ್ ಬೇಕು ಅಂತ ಸಿ ಎಸ್ ಪುಟ್ಟರಾಜು ಗೌಡ್ರ ಹಿಂದೆ ಬಿದ್ರು. ಇದ್ ಎರಡು ಪಕ್ಷಗಳಿಗೆ ತಲೆನೋವಾಗಿ ಪರಿಣಮಿಸ್ತು. ಅವ್ರನ್ನೂ ಬಿಡುವಂತಿಲ್ಲ, ಇವ್ರನ್ನೂ ಬಿಡುವಂತಿಲ್ಲ. ಈ ಎಲ್ಲಾ ವಿದ್ಯಮಾನಗಳನ್ನು ಗಮನಿಸ್ತಾ ಇದ್ದ D K Shivakumar ಮುಜರಾಯಿ ಖಾತೆ ಕೊಡಿ, ದೇವಸ್ಥಾನ ಸುತ್ಕೊಂಡಿರ್ತೀನಿ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಡಿಕೆಶಿ ನಮ್ಮ ಪಕ್ಷದ ಶಿಸ್ತಿನ ಸಿಪಾಯಿ ಅಂತ ಪರಮೇಶ್ವರ್ ಹೇಳಿದ್ರು. ಸಿದ್ದರಾಮಯ್ಯನವರು ಡಿಕೆಶಿ ಅವ್ರನ್ನ ಮನೆ ಕರೆಸ್ಕೊಂಡು ಸಮಾಧಾನ ಮಾಡಿದ್ರು. ಡಿಸಿಎಂ ಸ್ಥಾನವನ್ನ ನಿರೀಕ್ಷಿಸಿದ್ದ ಡಿಕೆಶಿಗೆ ಅದು ಸಿಗದೇ ಇದ್ದಾಗ ಕೆಪಿಸಿಸಿ ಅಧ್ಯಕ್ಷರಾಗುವ ಸಾಧ್ಯತೆ ಇದೆ ಅನ್ನೋ ಸುದ್ದಿ ಬಂತು. ಅದು ಕಷ್ಟ ಅಂತ ಹೇಳಿದಾಗ ಇಂಧನ ಖಾತೆಯ ಮೇಲೆ ಟವಲ್ ಹಾಕಿದ್ರು. ಅದಕ್ಕೂ ರೇವಣ್ಣ ಕಣ್ಣಿಟ್ಟಾಗ ಡಿಕೆಶಿ ತೀವ್ರ ಅಸಮಾಧಾನಗೊಂಡ್ರು. ಎರಡೆರಡು ಖಾತೆ ಅಂದ್ರೆ ಇಂಧನ, ಪಿಡಬ್ಲ್ಯೂಡಿ ಬೇಕು ಅಂತ ಪಟ್ಟು ಹಿಡಿದಿದ್ದ ರೇವಣ್ಣ ಅವ್ರನ್ನ ಸಮಾಧಾನ ಮಾಡೋಕೆ ದೇವೇಗೌಡರು ಮೂರ್ ಅವರ್ ಮೀಟಿಂಗ್ ಮಾಡಿದ್ರು. ಮಂಡ್ಯ ಜಿಲ್ಲೆಯ ಪುಟ್ಟರಾಜು ಮತ್ತೆ ಡಿಸಿ ತಮ್ಮಣ್ಣ ಅವರ ಸಿಟ್ಟನ್ನ ಹಾಗೋ ಹೀಗೋ ದೇವೇಗೌಡರು ಸದ್ಯಕ್ಕೆ ಸಾಗ್ ಹಾಕಿದ್ದಾರೆ ಅಂತ ಹೇಳಲಾಗ್ತಿದೆ. ಪುಟ್ಟರಾಜು ಅವರು ಲೋಕೋಪಯೋಗಿ ನನಗ್ ಬೇಕು ಅಂತ, ಗೌಡ್ರ ಸಂಬಂಧಿ ಡಿಸಿ ತಮ್ಮಣ್ಣ ಮಂಡ್ಯ ಉಸ್ತುವಾರಿ ನನಗ್ ಬೇಕು ಅಂತ ಪಟ್ಟು ಹಿಡಿದಿದ್ರಂತೆ. ಇನ್ನು ಈ ಎಲ್ಲಾ ವಿದ್ಯಮಾನಗಳನ್ನ ಗಮನಿಸ್ತಾ ಇದ್ರೆ ಎರಡು ಪಕ್ಷಗಳಿಗೆ ಮತ್ತೆ ಎರಡು ಪಕ್ಷಗಳ ಶಾಸಕರು ಇಂಧನ, ಲೋಕೋಪಯೋಗಿ ಖಾತೆಗಾಗಿನೇ ಪೈಪೋಟಿ ನಡೆಸ್ತಾ ಇದ್ದಾರೆ ಹೊರತು ರೈತರ ಬಾಳಿಗೆ ಹತ್ತಿರವಾಗಿರುವ ಕೃಷಿ, ನೀರಾವರಿ ಖಾತೆಗಾಗಿ ಅಲ್ಲ. ಇಸ್ರೇಲ್ ಮಾದರಿ ಕೃಷಿ ಪದ್ಧತಿ ಜಾರಿಗೆ ತರೋಕೆ ಉತ್ಸುಕರಾಗಿರುವ ಸಿಎಂ ಕುಮಾರಣ್ಣ ಖುದ್ದು ಈ ಎರಡು ಖಾತೆಯನ್ನ ತಮ್ಮ ಸುಪರ್ದಿಯಲ್ಲೇ ಇಟ್ಕೋಬಹುದಾಗಿತ್ತಲ್ವಾ? ಕಳೆದ ಹತ್ತು ದಿನಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ರೈತರು ವಿವಿಧ ಕಾರಣಗಳಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಸಾಲ ಹೊರೆಯಿಂದಾನೂ ಹೆಚ್ಚಿನ ಸಾವು ಆಗಿರುವಂತದ್ದು. ಯಾವುದೇ ಪಕ್ಷ ಅಧಿಕಾರಕ್ಕೆ ಬರ್ಲಿ, ಹೊಸ ಸರ್ಕಾರ ನಮ್ ಕಷ್ಟಕ್ಕೆ ಆಸರೆ ಆಗಬಹುದು ಅನ್ನೋ ಆಶಾಕಿರಣದಿಂದ ನೋಡುವ ರೈತಾಪಿ ವರ್ಗಕ್ಕೆ ಕುಮಾರಸ್ವಾಮಿಯವರ ಸರ್ಕಾರದಿಂದನಾದ್ರೂ ಒಳ್ಳೇದಾಗ್ಲಿ. ಯಾಕಂದ್ರೆ ಅವರೇ ಹೇಳ್ಕೊಳ್ಳುವಂತೆ ಎಷ್ಟಾದ್ರೂ ಅವರದ್ದು ಮಣ್ಣಿನ ಮಕ್ಕಳ ಕುಟುಂಬ ಅಲ್ವಾ?